ಸ್ಥಳೀಯ ಕುಂದುಕೊರತೆ ಅಧ್ಯಕ್ಷ ಅಕ್ಬರ್ ಸಾಬ್ ಯಾದಗಿರಿ ಹೋರಾಟಕ್ಕೆ ಗೆಲುವು. ಹೌದು, ನಾಗರಿಕರ ಹೋರಾಟದ ಪ್ರತಿಫಲ ಶಿರಹಟ್ಟಿಯಲ್ಲಿ ಎಪಿಎಂಸಿ ಮಳಿಗೆಗಳ ಬಹಿರಂಗ ಹರಾಜು ಪ್ರಕ್ರಿಯೆಯನ್ನ ಮುಂದೂಡಲಾಗಿದೆ. ಹೌದು, ಶಿರಹಟ್ಟಿ ನಗರದ ಎಪಿಎಂಸಿಯ ಹೊಸ ಮತ್ತು ಹಳೆಯ ಟೆಂಡರ್ ಹರಾಜಿನ ದಿನಾಂಕವನ್ನು ಇಂದು ತಹಶೀಲ್ದಾರ್ ಕಚೇರಿಯಲ್ಲಿ ಎಪಿಎಂಸಿ ಮುಖ್ಯ ಅಧಿಕಾರಿ ಶಿವಾನಂದ್ ಮಠದವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಮುಂದೂಡಲಾಯಿತು ಹಾಗೂ ಬಹಿರಂಗ ಹರಾಜು ಪ್ರಕ್ರಿಯೆಯನ್ನ ಶಿರಹಟ್ಟಿ ನಗರದಲ್ಲಿ ಮಾಡುವ ನಿರ್ಧಾರವನ್ನ ಮಾಡಲಾಯಿತು. ದಿನಾಂಕ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ನಗರದಲ್ಲಿ ನಿಗದಿಪಡಿಸಿರುವ ಜಾಗದಲ್ಲಿ ಬಹಿರಂಗ ಟೆಂಡರ್ ಪ್ರಕ್ರಿಯೆ ಜರುಗಲಿದೆ ಎಂದು ಸಂದರ್ಭದಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಲಕ್ಷ್ಮೇಶ್ವರ ಕಾರ್ಯದರ್ಶಿಯವರು ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಅಧಿಕಾರಿಗಳು, ಸ್ಥಳೀಯ ಕುಂದುಕೊರತೆ ಅಧ್ಯಕ್ಷ ಅಕ್ಬರ್ ಸಾಬ್ ಯಾದಗಿರಿ, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗರಾಜ್ ಲಕ್ಕುಂಡಿ, ರಾಮಣ್ಣ ಕಂಬಳಿ, ಚಾನ್ಸಾಬ್ ಮುಳುಗುಂದ, ಅಲ್ಲಾಬಕ್ಷ್ ನಾಗರಿ, ಸೋಮನಗೌಡ ಮರಿಗೌಡ, ಬಸವರಾಜ್ ಅಡವಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Basavaraj Navalgund, N K S T four news bureau, Shirahatti.